ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಮೃತ್ಯುಂಜಯ ಜ್ಯೋತಿಷ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಸ್ಟ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ನಮ್ಮ ಜಾತಕದಲ್ಲಿ ರಾಹು ಗ್ರಹ 10ನೇ ಭಾವದಲ್ಲಿದ್ದರೆ ಯಾವ ರೀತಿ ಪರಿಹಾರ ಮಾಡ್ಕೊಬೇಕು, ಹಾಗೆ ನಮ್ಮ KP system ಪ್ರಕಾರ 10ನೇ ಭಾವದ ಕಸ್ಪಲ್ ಸಬ್ಲಾರ್ಡ್ ಆಗೋ ಅಥವಾ ಸ್ಟಾರ್ಲಾರ್ಡ್ ಆಗೋ ರಾಹು ಬಂದರೆ ಯಾವ ರೀತಿ ಪರಿಹಾರ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ರೀತಿ ರಾಹು 10ನೇ ಭಾವದಲ್ಲಿ ಕುತ್ಕೊಂಡಾಗ ಅವನೇನಾದರೂ ನೆಗೆಟಿವ್ ಇದ್ದರೆ ನಿಮಗೆ ಈ ರೀತಿ ಸಮಸ್ಯೆಗಳು ಬರ್ತವೆ. ನಿಮಗೆ ಕೆಲಸದಲ್ಲಾಗಿರ್ಬೋದು ಅಥವಾ ನೀವು ಮಾಡುವಂಥ ಪ್ರೊಫೆಷನಲ್ ಆಗಿರ್ಬೋದು, ಆ ಜಾಗದಲ್ಲಿ ಒಂದೊಳ್ಳೆ ನೇಮು ಫೇಮ್ ಅನ್ನೋದಿರಲ್ಲ. ಅದು ಪೊಲಿಟಿಕಲ್ ಆಗಿರಲಿ, 10ನೇ ಭಾವ ಅನ್ನೋದು ಪೊಲಿಟಿಕ್ಕಿಗೆ ಸೇರುತ್ತೆ ಅಥವಾ ಗೌರ್ಮೆಂಟ್ ರಿಲೇಟೆಡಾಗಿ ಸೇರುತ್ತೆ. ನಿಮ್ಗೊಂದೊಳ್ಳೆ ನೇಮು ಫೇಮು ಬರಬೇಕು ಅಂತಂದರೆ 10ನೇ ಭಾವ ಚೆನ್ನಾಗಿರಬೇಕು, ಒಂದೊಳ್ಳೆ ಪ್ರೊಫೆಷನಲ್ ಇರಬೇಕು ಅಂದರೆ 10ನೇ ಭಾವ ಚೆನ್ನಾಗಿರಬೇಕು. ಈ ರೀತಿ ಇವೆಲ್ಲ ವಿಚಾರಗಳು ಏನಾದ್ರು ನಿಮ್ಮ ಜೀವನದಲ್ಲಿ ಕೆಟ್ಟಿದೆ ಅಂತ ಅಂದರೆ ಅಲ್ಲಿ ನಿಮ್ಮ ಜಾತಕದಲ್ಲಿ ರಾಹು ಕುತ್ಕೊಂಡಿರೋಂಥ ಪೊಸಿಷನ್ ಚೆನ್ನಾಗಿಲ್ಲ ಅಂತ ಅರ್ಥ. ಅವನು ರಾಹು ನೆಗೆಟಿವ್ ಆಗಿದ್ದಾನೆ ಅಂತ ಅರ್ಥ. ಅದಕ್ಕೆ ಏನು ಪರಿಹಾರ ಮಾಡ್ಕೋಬೇಕು ಅಂತ ನಾನು ಹೇಳ್ತೀನಿ. ಇದೆಲ್ಲ ಚೆನ್ನಾಗಿದೆ ಸರ್, ರಾಹು ಕುತ್ಕೊಂಡಿದ್ದಾನೆ ಆದರೂ ನಾನು ಚೆನ್ನಾಗಿದ್ದೀನಿ ಅಂತಂದರೆ ಈ ಪರಿಹಾರ ಮಾಡೋ ಅವಶ್ಯಕತೆ ಇಲ್ಲ. ಆವಾಗ ರಾಹು ನಿಮಗೆ ಪಾಸಿಟಿವ್ ಇದ್ದಾನೆ ಅಂತ ಅರ್ಥ. ನೋಡಿ, ಯಾರಿಗೆಲ್ಲ ರಾಹು 10ನೇ ಭಾವದಲ್ಲಿ ಕುತ್ಕೊಂಡಿದ್ದಾನೆ ಅಥವಾ 10ನೇ ಭಾವದ ಕಸ್ಪಲ್ ಸಬ್ಲಾರ್ಡ್ ಆಗೋ ಸ್ಟಾರ್ಲಾರ್ಡ್ ಆಗಿ ಕುತ್ಕೊಂಡಿರುವಂಥ ವ್ಯಕ್ತಿಗಳು ಇದನ್ನು ಮಾಡಿ ನೋಡಿ. ನೀವು ಯಾವಾಗಲೂ ತಲೆಗೆ ಒಂದು ಟೋಪಿನ ಧರಿಸಿ, ಆ ಟೋಪಿನ ಯಾವಾಗಲೂ ನೀವು ಹಾಕೊಳ್ಳೋದ್ರಿಂದ ನಿಮಗೆ ಯಾವಾಗಲೂ ಜೀವನದಲ್ಲಿ ಏಳಿಗೆ ಅನ್ನೋದು ಜಾಸ್ತಿ ಇರುತ್ತೆ. ನಿಮ್ಮ ಪ್ರೊಫೆಷನಲ್ ಆಗಿರ್ಬೋದು, ಒಂದು ಒಳ್ಳೆ ನೇಮು ಫೇಮು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮಗೆ ಜೀವನದಲ್ಲಿ ಒಂದು ಅಭಿವೃದ್ಧಿ ಅನ್ನೋದು ಬರುತ್ತೆ, ಒಂದು ಒಳ್ಳೆ ಗೌರವ ಸಿಗುತ್ತೆ ಎಲ್ಲರ ಹತ್ರನೂ. ಆ ಟೋಪಿನ ಯಾವಾಗಲೂ ಧರಿಸ್ತಾ ನೋಡಿ, ನಿಮಗೆ ಗೊತ್ತಾಗುತ್ತೆ ಆ ಚೇಂಜಸ್ ಏನು ಅನ್ನೋದು. ಹಾಗೆ ನಿಮ್ಮ ಮನೆಯಲ್ಲಿ ಹಾಲು ಕಾಯ್ಸೋಕೆ ಇಟ್ಟಿರ್ತಾರೆ ಅಂದ್ಕೊಳ್ಳಿ ಸ್ಟವ್ ಮೇಲೆ. ಆ ಹಾಲು ಕಾಯಿಸ್ತಿರ್ಬೇಕಾದ್ರೆ ಹಾಲು ಉಕ್ಕಿ ಏನಾದರೂ ಸ್ಟವ್ ಮೇಲೆ ಬೀಳಬಾರ್ದು. ಆ ಹಾಲು ಉಕ್ಕಿ ಸ್ಟವ್ ಮೇಲೆ ಬೀಳ್ದಲ್ಲೇ ಇರೋ ಥರ ನೋಡ್ಕೊಳ್ಳಿ. ನಿಮಗೆ ಬೇರೆ ಈ ಥರ ಸಮಸ್ಯೆಗಳು ಬರಲ್ಲ. ಈ ವಿಚಾರ 10ನೇ ಭಾವಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ನಿಮಗೆ ಸಮಸ್ಯೆಗಳು ಬರೋದಿಲ್ಲ, ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರುತ್ತೆ. ಈ ರೀತಿ ಮಾಡಿ ನೋಡಿ, ಟೋಪಿ ಧರಿಸಿ ಆ ಬದಲಾವಣೆಗಳು ಯಾವ ರೀತಿ ಆಯಿತು ಅನ್ನೋದನ್ನು ನನಗೆ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮೂಲಕ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.